ಏರಿ, ಏನ್ ಹೇಳಾಕತ್ತೀರಿ ನೀವು? ಕರೆ ಹೇಳ್ರಿ, ಯಾರು ಇವು ಬ್ಯಾಗ್ ಯಾರು ಬಂದ್ರು?
ಅಲ್ಲಿ ಮಂದಿ ಬ್ಯಾಗ್ ತರಾಕ್ ನನ್ಗೇನ್ ಹುಚ್ಚಿಡ್ದತನ? ನಮ್ ತಂಗಿ ಬಂದ್ಲು, ಬರಾಕತ್ತಾಳಲ್ ಹಿಂದು.
ನಿಮ್ ತಂಗಿ ಬಂದ್ಲಾ? ಈಗ ಎದಕ್ ಬಂದ್ಲು? ಅಲ್ಲ, ಒಂದ್ ಮಾತಂದಿಲ್ಲ ಮತ್ ನನ್ ಮುಂದ ಬರ್ತಾಳಂತ ಹೇಳಿ. ಏನ್ ಫೋನು ಹಚ್ಚಿಲ್ಲ ಏನಿಲ್ಲ, ಎದಕ್ಕಂತೀಗ?
ಅಲ್ಲಿ ನಮ್ ತಂಗಿ ಬರಾಕ್ ಹೋಗ್ಬಾರ್ದನ? ಆ ತವ್ರ ಮನಿಗ್ ಬರ್ಬಾರ್ದನ? ನೀ ಮತ್ತೆ ಹೋಗಿರ್ತೀಯಲ್ಲ ನಿನ್ ತವ್ರ ಮನಿಗೆ, ಹಂಗ ಮತ್ತಕಿ ತವ್ರ ಮನಿಗ್ ಬರ್ತಾಳು. ನಮ್ ತಂಗಿ ಬಂದ್ರ ಎದಕ್ ಬಂದ್ಲಂತ ಕೇಳ್ತಿಯಲ್ಲ.
ಅಯ್ಯ, ನಾ ಹಂಗ್ ಕೇಳಿಲ್ಲ. ಅಲ್ಲ, ಹಬ್ಬಿಲ್ಲ ಹುಣಿವಿಲ್ಲ, ಈಗ ಯಾಕೆ ಬಂದ್ಲು ಅಂತ ಕೇಳಿನಷ್ಟ. ಅಯ್ಯಯ್ಯೋ, ಏನ್ ತವ್ರ ಮನಿಗ್ ನಾ ಬಾಳ್ ಹೊಕ್ಕೆ ನನ್ನ ರಂಗ. ವರ್ಷದಾಗ ಒಮ್ಮೆ ಹೋದ್ರೆ ಹೆಚ್ಚಿನ ನಾನು. ಎಲ್ಲಿ ಕಳಿಸ್ತಿ? ಇಲ್ಲೇ ಮನ್ಯಾಗ ಬಿದ್ದು ಸಾಯ್ದ್ ನಾನು. ಇಲ್ಲೇ ಅದ್ನ ಮಾಡು ಅದ್ನ ತಿನ್ನು ಅನ್ಕೊಂತ ಇಲ್ಲೇ ಇರುದು. ಎಂದರ ಹೋಗೇನೆ ನಾನು? ಸನೇದ್ರಾಗ ಒಂದ್ ಏಳು ಎಂಟು ತಿಂಗಳಾತ್ ನೋಡು, ನನ್ ತವ್ರ ಮನಿಗೆ ಹೆಜ್ಜೆ ಇಟ್ಟಿಲ್ಲ. ಮತ್ ನನಗಂತಾನೆ ನೀ ಹೋಗುದಿಲ್ಲ ತವ್ರ ಮನಿಗೆ ಅಂತೇಳಿ. ಹ್ಮ್, ಏನ್ ತಿಂಗಳಿಗೊಮ್ಮೆ ಕಳಿಸ್ತಿ ನನ್ನ?
ಈಗೇನ್ಲೇ ಇಲ್ಲೇ ಮಾತಾಡ್ಕೊಂತ ಜಗಳ ಮಾಡ್ಕೊಂತ ನಿಂದಿರ್ತೀಯನ? ನಮ್ ತಂಗಿ ಬಂದಾಳ ಅಪರೂಪಕ್ಕ, ಆಕಿ ಮುಂದೆ ಜಗಳ ತಕೊಂಡ್ ನಿಂತ್ ಬಿಡು, ವಟ ವಟ ಮಾತಾಡ್ಕೊಂತ ಮಂದಿ ಬೇಕು ಅಂತ.
ಹ್ಮ್, ಅದೊಂದ ಕೆಲಸ ನನಗ, ಜಗಳ ತೆಗಿದು ಮಂದಿ ಬೇಯುದು ವಟ ವಟ ಅಂತೇಳಿ ನಿಂತು ಬಿಡುದು. ಅದನ್ ಬಿಟ್ಟ ಬ್ಯಾರೆ ಏನ್ ಮಾಡ್ತೇನೆ ನಾನು? ಪಾಪ ನೀವೇನು ಮಾತಾಡೋದೇ ಇಲ್ಲ, ನಾ ಒಬ್ಬಕ್ಕೆ ಮಾತಾಡ್ತಾನಿ, ನಾ ಒಬ್ಬಕ್ಕೆ ಜಗಳ ತೆಗಿತೀನಿ, ಹೌದಿಲ್ಲ? ನೀವು ಹಂಗ ಮಾಡ್ತೀರಿ ಜಗಳ ತೆಗಿಯಂಗ. ನಾ ಏನ್ ಸುಮ್ ಸುಮ್ನೆ ಜಗಳ ತೆಗಿಯಾಕ ನನಗೇನ್ ಹುಚ್ಚಿಡ್ದತಂತ ಮಾಡಿರಿ, ಏನ್ ತಲಿ ಕೆಟ್ಟತಂತ ಮಾಡಿರಿ? ನೀವು ಹಂಗ ಮಾಡ್ತೀರಿ ಮತ್ತೆ ನಾ ಅಂತಾನಿ. ಏ, ನಾ ಮಾತಾಡಿದ್ದೆಲ್ಲ ಜಗಳ ಕಾಣ್ತತ್ ನಿಮಗ. ಅದ ನೀವು ಮಾತಾಡೋದು ಏನು ಅನ್ಸುದಿಲ್ಲ. ಪಾಪ ನೀವು ಸುಸೂಕ್ಷ್ಮ ಜನ, ಮತ್ ಹಗುರ್ಕ ಮಾತಾಡ್ತೀರಿ. ನಂದೊಬ್ಬಕ್ಕಿದ ಬಾಯ್ ಕಾಣ್ತತ್ ನಿಮಗ, ಹೌದಿಲ್ಲ? ವೈನಿಯ, ಆರಾಮದಿರಿ? ಅಯ್ಯ ಶಿಲ್ಪವ, ಬಾರವಾ ಬಾ, ಆರಾಮದೇವ್ ನೋಡ್ವಾ. ನೀ ಹೆಂಗದಿ, ಆರಾಮದಿಯಾ? ಇವ ನೀ ಬಂದಿದ್ದು ಬಹಳ ಖುಷಿ ಆತ್ ನೋಡ ಶಿಲ್ಪವ ನನಗ. ಹ್ಮ್, ನಾನು ಮೊನ್ನೆ ನಿಮ್ಮ ಊರಿಗೆ ಬಂದಾಗ ಹೇಳಿ ಬಂದಿದ್ನಲ್ಲ ನಿನಗ, ಬಾರ್ವಾ ಒಂದಿನ ಊರಿಗೆ, ಎಷ್ಟ್ ದಿನ ಆತು ಬಂದಿಲ್ಲ ಅಂತ ಹೇಳಿ. ಅವಾಗಿಂದ ದಾರಿ ಕಾಯಕತ್ತಿದ್ನಿ, ಯಾವಾಗ ಬರ್ತಾಳ ಏನ, ಯಾವಾಗ ಬರ್ತಾಳ ಏನ ಅಂತೇಳಿ. ನೀನು ಇವತ್ತು ಬಂದಿ ನೋಡು, ಬಹಳ ಖುಷಿ ಆತವಾ ನೀನ್ ನೋಡಿ.
ಅಲ್ಲ, ಈಕಿನ ಈಗರ ಎದಕ್ ಬಂದ್ಲು ನಿಮ್ ತಂಗಿ ಊರಿಗೆ ಅಂತ ಕೇಳಿಳು. ಮತ್ತ ಆಕಿ ಬಂದ್ ಕೂಡ್ಲೆ ನೋಡ್ದ ಪ್ಲೇಟ್ ಹೆಂಗ್ ಚೇಂಜ್ ಮಾಡ್ತಾಳ, ಖುಷಿ ಆತು ನಿನ್ ನೋಡಿ ಅಂತಾಳ.
ಹ್ಞೂ ವೈನಿ, ನೀವು ಬಂದಾಗನ ನಿಮ್ ಜೊತಿನ ಬರ್ಬೇಕಣ್ಣಿ. ಅವಾಗ ನೋಡಿದಿಲ್ಲ ಎಟ್ಟು ಹಾರಿ ಇತ್ತಂತ ಹೇಳಿ ಬರಕ ಆಗಿದ್ದಿಲ್ಲ. ಹ್ಮ್, ನಾನು ಅವತ್ತಿನ ಅನ್ಕೋಕತ್ತಿದ್ನಿ, ನಮ್ಮ ವೈನಿ ಕರೆದು ಹೋಗ್ಯಾಳು, ಹೋಗ್ಬೇಕು ಹೋಗ್ಬೇಕು ಅಂತೇಳಿ. ಇವತ್ತು ಬರುದಾತ್ ನೋಡು. ನಂಗೂ ಭಾಳ ಜೀವನ ಎನ್ಸಾಕತ್ತಿದ್ರು ನೀವೆಲ್ಲಾರು. ಹ್ಞೂ, ಬಂದ ಭಾಳ ದಿನ ಆಗಿತ್ತಲ್ಲ ನಾನು, ಅದಕ್ಕೆ ಹೋಗೇ ಬಂದ್ರ ತಡಿ ಅಂತೇಳಿ ಇವತ್ತ ಎಲ್ಲ ಇದ್ದಿದ್ದೆಲ್ಲ ಬಿಟ್ಟು ಬಂದ್ಬಿಟ್ಟು ನೋಡ್ ಹಂಗ. ಅಯ್ಯ, ಚಲೋ ಮಾಡಿವಾ, ಚಲೋ ಕೆಲಸ ಮಾಡಿದ್ ನೋಡು, ಎಲ್ಲ ಬಿಟ್ಟು ಬಂದು. ಹ್ಞೂ, ಆಗುದೇ ಇಲ್ಲ ಎಲ್ಲಾರು ಹೋಗ್ಬೇಕಂದ್ರ ಎಲ್ಲ ಬಿಟ್ಟು ಕೊಟ್ಟು ಹೋಗ್ಬಿಡ್ಬೇಕು. ನೀನು ಬಿಟ್ಟು ಬಂದು ಚಲೋ ಮಾಡಿ ನೋಡು, ಚಲೋ ಆತ್ ಬಂದಿದ್ದು. ನೀನು ನೋಡಂತ್ರು ನಂಗೆ ಜಗ್ಗ ಖುಷಿ ಆತವಾ ಶಿಲ್ಪವ್ವ. ಹ್ಞೂ ವೈನಿ, ನಂಗೂ ಭಾಳ ಖುಷಿ ಆತ್ ನೋಡು. ಅಂದಂಗ ಅವು ಎಲ್ಲದಾಳು? ಅತ್ಯಾರು ಒಳಗದಾರ, ಈಗ ಚಾ ಕಾಶ್ ಕೊಟ್ ಬನ್ನಿ ಅವ್ರಿಗೆ. ಕುಡ್ದ ಕುಂತಿದ್ರ. ನಾನು ಇಲ್ಲಿ ಹಿತ್ತಲ್ದಾಗ ಕಸ ಹೊಡೆದ್ರಾತಂತೇಳಿ ಬನ್ನಿ ಕಸ ಹೊಡ್ಯಾಕತ್ತಿದ್ನಿ. ಅಟ್ಟೊತ್ರಾಗ ಅಷ್ಟೊತ್ತನ್ನುಗುಟ್ಲೆ ನಿಮ್ಮನ್ನ ಬಂದು ಬ್ಯಾಗ್ ಹೊತ್ಕೊಂಡ್ ಬಂದ್ರಲ್ಲ, ನಾನು ಇವ್ಯಾರುವ ಬ್ಯಾಗ್ ಅನ್ನಕತ್ತಿದ್ನಿ. ನನಗ ಮತ್ತೆ ನೀ ಬರೋದು ಗೊತ್ತಿದ್ದಿದ್ದಿಲ್ಲಲ್ಲ. ಹ್ಞೂ, ಏನು ಒಂದೇ ಇಲ್ಲ ಅವರು, ನೀ ಯಾರಿಗೂ ಹೇಳಂಗ್ ಬಂದಿಯ ಏನ ಪಾಪ. ಹ್ಞೂ, ಯಾರು ನೀವು ಬ್ಯಾಗ್ ಅನ್ನಿ, ಹಿಂಗ ಶಿಲ್ಪ ಬಂದ್ಲು ಅಂದ್ರ ಅದನ್ನ ಕೇಳಿದ ಕೂಡ್ಲೆ ಜಗ್ಗ ಖುಷಿ ಆತ್ ನೋಡ್ ನನಗ. ಅಯ್ಯಯ್ಯೋ ಹೌದನ ಅಂತೇಳಿ ನಾನು ಎಲ್ಲದಾಳ ಏನ ಅಂತೇಳಿ ನೋಡಾಕ ಕಾಯಕತ್ತಿದ್ ನೋಡಿ ನಿನ್ನ. ನಿನ್ ನೋಡಿ ಖುಷಿ ಆತ್ವಾ ನನಗ.
ನೋಡುವ ಶಿಲ್ಪವ, ಇವತ್ತ ಬಂದಿ ನೀನು, ಒಂದ್ ಎರಡ್ ದಿನ ಅಂತೂ ಇರಬೇಕ ನೀನು. ಮತ್ ಇವತ್ತ ಬಂದು ಇವತ್ತ ಹೊಳ್ಳಿ ಹೋಗಾಕ್ ನಿಂದ್ರಾಕ್ ಹೋಗ್ಬೇಡ ನೀನು. ಅದೇನದು ಬಂದಂಗೂ ಅಲ್ಲ, ಇದ್ದಂಗೂ ಅಲ್ಲ, ಇದನ್ ಮಾಡ್ದಂಗೂ ಅಲ್ಲ. ಅದಕ್ಕ ಈಗ ಹೇಳಾಕತ್ತೇನಿ ನಾನು, ಇನ್ನ ಒಳಗ್ ಹೋಗಿಲ್ಲ ನೀನು. ಈಗ ಹೇಳಾಕತ್ತನಿ, ಎರಡ್ ದಿನಾರ ಇರಬೇಕ ನೀನು. ಇವತ್ತೊಂದ್ ದಿನ ಇರು, ನಾಳೊಂದ್ ದಿನ ಇರು, ನಾಡ್ದು ಮುಂಜಾನೆ ಎದ್ದು ಕೂಡ್ಲೆ ಹೋಗುಂತೆ. ಬೇಕಂದ್ರೆ ಏಳರ ಬಸ್ಸಿಗೆ ಹೋಗುಂತೆ ನೀನು. ಅವಾಗ ಬಸ್ ಹತ್ತಿಸ್ತಾರ ನಿಮ್ಮಣ್ಣ. ಎರಡ್ ದಿನ ಇರಬೇಕ ನೋಡುವ ನೀನು. ಅಯ್ಯ ವೈನಿ, ಎರಡ್ ದಿನ ಏನು ಇಪ್ಪತ್ತು ದಿನ ಇರ್ತೇನೆ ನಾನು. ಹ್ಞೂ, ಎಲ್ಲ ಮನ್ಯಾಗಿಂದು ಕೆಲಸ ಎಲ್ಲ ಮುಗಿಸೇ ಬಂದೆ ನಾನು. ಏನಿಲ್ಲ, ಮಕ್ಕಳನ್ನು ನಮ್ಮ ಅತ್ತಿ ಅಂತ ಬಿಟ್ಟು ಬಂದನಿ. ಅವರು ಹ್ಞೂ ಆ ತಗೋ ಇಟ್ಕೋತಾನಿ ಅಂದಾರ. ಇಪ್ಪತ್ತು ದಿನ ಇರ್ತಾನೆ ನೋಡ್ವೈನಿ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಹ್ಞೂ, ನನಗೂ ಇದ್ದಂಗ ಆಗುದಿಲ್ಲ ಏನಿಲ್ಲ. ಉಡು ಉಡು ಬರುದು, ಉಡು ಉಡು ಹೋಗುದು. ಇಟ್ಟು ದಿನ ಬಂದು ಒಂದು ದಿನ ಇಲ್ಲಿ ಮನ್ಯಾಗ. ಅದಕ್ಕೆ ಈ ಸತ ನಾನು ಎಲ್ಲ ನಿರ್ಧಾರ ಮಾಡ್ಕೊಂಡು ಬಂದನಿ, ಇಪ್ಪತ್ತು ದಿನ ಇದ್ರಾತಂತೇಳಿ. ಹ್ಞೂ, ಈಗ ಒಂದ್ ಎಂಟು ದಿನ ಇರ್ತಾನೆ, ಆಮೇಲೆ ಹುಡುಗರ್ನ ಒಂದ್ ನಾಲ್ಕು ದಿನ ಕರೆಸ್ತಾನಿ. ಅದಕ್ಕೆ ನೋಡಿಲ್ದ ಎಲ್ಲ ಬ್ಯಾಗ್ ತುಂಬ್ಕೊಂಡ್ ಬಂದ್ಬಿಟ್ಟನಿ. ಹುಡುಗರ್ದು ಅರ್ಬಿದು ಒಂದು ಬ್ಯಾಗ್ ಇದೆ, ಅವು ಎರಡು ಬ್ಯಾಗ್ ಅದಾವಲ್ಲ, ಅವು ನನ್ನ ಅರ್ಬಿ ಬ್ಯಾಗ್. ಅದಕ್ಕೆ ಹ್ಞೂ ಇಪ್ಪತ್ತು ದಿನ ಇರ್ತಾನೆ ತಗೋಯ್ನಿ ನಾನು, ಚಿಂತೆ ಮಾಡಕ್ ಹೋಗ್ಬೇಡ ನೀನು. ಏನು ಇಪ್ಪತ್ತು ದಿನಾನ? ಅಲ್ಲ, ನಾ ಏನ ಬಾಯಿ ಮಾತಿಗೆ ನಮ್ಮ ವೈನಿ ಏರ್ ಅನ್ಲಿಲ್ ನೋಡ್ ಅಂತಾಳಂತೇಳಿ ಎರಡು ದಿನ ಏರ್ವಾ ಅಂತನ್ನಿ. ಈಕಿ ನೋಡಿದ್ರೆ ಎಲ್ಲ ಪಿಲ್ಯಾನ್ ಮಾಡ್ಕೊಂಡು ಮೂರು ಬ್ಯಾಗ್ ಹೊತ್ಕೊಂಡು ಬಂದಾಳ. ಅಂದ್ರ ಇಪ್ಪತ್ತು ದಿನ ಇಲ್ಲೇ ಜಾಂಡ ಊರಕಿಕಿ ಹೋಗುದೇ ಇಲ್ಲ ಹೊಳ್ಳಿ. ಯವ್ವ, ಇಪ್ಪತ್ತು ದಿನ. ವೈನಿ, ಯಾಕ ಏನಾತ, ಹಂಗ್ಯಾಕ್ ನಿಂತೆ? ನಾ ಇಪ್ಪತ್ತು ದಿನ ಇರ್ತದ ಇದಕ್ ಮತ್ತೆ ಗಾಬರಿ ಆತನ ನಿನಗ? ಆ ಇಲ್ವಾ ಶಿಲ್ಪವ, ನನಗ್ ಯಾಕೆ ಗಾಬರಿ ಆಕತಿ? ಅಲ್ಲ, ನೀ ಇಪ್ಪತ್ತು ದಿನ ಇರ್ತಾನಂದ್ರ ನನಗ್ ಯಾಕೆ ಗಾಬರಿ ಆಕತಿ? ಏವ, ನನಗ ಖುಷಿ ಆತು, ಖುಷಿ ಖುಷಿ. ಹ್ಞೂ, ಪಾಪ ನೀನು ಯಾವಾಗೂ ಇದ್ದಾಕೆಲ್ಲ, ಮತ್ತೆ ಈ ಸತ ಇಪ್ಪತ್ತು ದಿನ ಇರ್ತಾನ ಅನ್ನಕತ್ತಿ, ಚಲೋ ಆತವಾ. ಹ್ಞೂ, ಚಲೋ ಬ್ಯಾಗ್ ತುಂಬ್ಕೊಂಡ ಬಂದಿ ನೀನು. ಮತ್ತದು ಅರಿಬಿ ಗಿರಿ ಬಿಲಿಲ್ಲ ಅಂದ್ರ ಹೊಳ್ಳಿ ಹೋಗುದಾಕಿತ್ತು ಎರಡು ದಿನಕ್ಕ. ಬ್ಯಾಗ್ ತುಂಬ್ಕೊಂಡ್ ಬಂದಿಯಲ್ಲ, ಚಲೋ ಆತ. ಇಪ್ಪತ್ತು ದಿನ ಆರಾಮ್ ಇದ್ದ ಹೋಗುವಂತೆ. ಹ್ಞೂ ವೈನಿ, ಮತ್ತೆ ಅರ್ಬಿ ತರ್ಲಿಲ್ಲ ಅಂದ್ರ ಹೋಗುದಾಕತ್ವಾ ಹೊಳ್ಳಿ, ಅಯ್ಯ ಅರ್ಬಿ ಬಿಲ್ ಬಿಡುವ ಹೊಕ್ಕೇವಿ ಅಂತ ಹೇಳಿ. ಅದಕ್ಕೆ ಹ್ಞೂ ಅಣ್ಣನ ಹೇಳಿದ, ಇಲ್ವಾ ನೀನು ಬರುದ್ ಬರ್ತಿ, ಎಲ್ಲ ಅರ್ಬಿ ಪರ್ಬಿ ತಗೊಂಡ ಬಂದ್ ಬಿಡು, ಒಂದ್ ಇಪ್ಪತ್ತು ದಿನ ಇದ್ದು ಹೋಗುಂತೆ, ನಮಗೂ ಭಾಳ ನೆನ್ಸಾಕತ್ತ ಜೀವ, ನಿನ್ ಜೊತೆ ಇದ್ದಂಗ ಆಗಿಲ್ಲ, ನೀನ್ ಮಾಡಿ ಕೊಟ್ಟಾಗಿಂತ್ರ ಬಂದೇ ಇಲ್ಲ ನೀನು, ಬಂದ್ರ ಹೆಚ್ಚಿಗೆ ಒಂದ್ ಎರಡ್ ಮೂರ್ ದಿನ ಬರ್ತಿ ಅಷ್ಟ, ಬಂದಂಗ ಆಗಿಲ್ಲ, ಹುಡುಗರು ದೊಡ್ಡ ಆಗ್ಯಾವ ಆಗ್ಯಾವು, ತವ್ರ ಮನಿ ಅನ್ನೋದು ಅಪ್ಪುರಿ ಆಗೈತಿ ನಿನಗ, ಬಾರ್ವಾ ಅಂತೇಳಿ ಎರಡ್ ಮೂರ್ ಸತ ಫೋನ್ ಹಚ್ಚಿದ್ದ ಅಣ್ಣ. ಹ್ಞೂ ಹಿಂಗ್ರಿ ಅಂತೇಳಿ ನನ್ ಗಂಡಗೆ ಹೇಳಿನ. ಅದಕ್ಕೆ ಅವರು ಹ್ಞೂ ಆತ್ ತಗೋ ಹೋಗಿ ಬಾ, ಹುಡುಗರೇನು ದೊಡ್ಡ ಅದಾವು, ಅವಕರ್ದವು ಮಾಡ್ಕೋತಾವು, ಅವು ನನ್ ತೆಗ್ಬಿಟ್ಟ ನೀ ಹೋಗು ಅಂತಂದ್ರ. ಅದಕ್ಕೆ ಅವ್ರನ್ನ ಅಲ್ಲಿ ಬಿಟ್ಟು ಅರಬಿ ತುಂಬಿಕೊಂಡು ಬಂದ್ಬಿಟ್ಟು ನೋಡ್ವೈನಿ ನಾನು. ನಾನು ಅವು ಇಲ್ಲೇ ಜೀವ ಗಮಸ್ವಾಲ್ದನ್ನ ಇಟ್ಟು ದಿನ ಇದ್ಲು ಮತ್ತ ಈಗ ಹೋಗ್ಯಾಳು, ನನಗೆ ಯಾಕೆ ಒಬ್ಬ ಕೆಲ್ಸ ಆಕತತಿ, ಕಳಿಸ್ಕೊಡೆ ನಾವು ಒಂದ್ ಎಂಟು ದಿನ ಅಂತೇಳಿ ಫೋನ್ ಹಚ್ಚಿದ್ನಿ. ಅದಕ್ಕೆ ಅಣ್ಣ ಅವು ನೀನ್ ಕಳ್ಸುದ್ವಾ, ಇಲ್ಲೇ ಇರುವಳಕಿ ನೀನ ಬಂದ್ಬಿಡು ಒಂದ್ ಇಪ್ಪತ್ ಮೂವತ್ತು ದಿನ ಇಲ್ಲೇ ಇರುವಂತೆ ನಮ್ಮ ಜೊತಿನ, ನೀನು ಬಂದೇ ಇಲ್ಲ, ಅದಕ್ಕೆ ಇದ್ದಂಗ ಆಕತಿ, ಅವನ್ ಜೊತಿನ ಇದ್ದಂಗ ಆಕತಿ, ನಮ್ಮ ಜೊತಿನ ಇದ್ದಂಗ ಆಕತಿ, ನೀನ ಬಂದ್ಬಿಡು ಅಂತೇಳಿ ಅಂದವ. ಅದಕ್ಕೆ ಮತ್ತ ಬನ್ಯಾನ. ಹ್ಮ್ ಇವಂದನ ಇದು ಪಿಲ್ಯಾನ ಈ ಬಾಂಡ್ಲಿ ತಲಿ ಇನ್ನ ಯಾರ್ಯಾರನ್ನ ತಂದು ಜೋಡ್ ಮಾಡ್ತಾನ ನನ್ನ. ಅಲ್ಲ, ಅವ್ರ ತಂಗಿ ಒಂದ್ ಎಂಟು ದಿನ ಕಳಿಸ್ಕೊಡ ಅವನಂದ್ರ ಕಳಿಸ್ಬೇಕಿಲ್ಲ, ನಾನು ಒಂದ್ ಎಂಟು ದಿನ ನೆಮ್ಮದಿಯಿಂದ ಇರ್ತಿದ್ನಿ. ಇಲ್ಲ, ಆಕಿನ ಇಲ್ಲಿ ಕರ್ಶ ನೀವ ಈ ಬಾಂಡ್ಲಿ ತಲಿ ಇನ್ನ ಇನ್ನೇನು ಪಿಲ್ಯಾನ ಮಾಡ್ತಾನ ಏನ, ನನ್ ಹೆಣ ಹೊರ್ತಾನ ಯವ್ವ ಇವ, ನನಗ ಗಂಡಲ್ಲ ಯವ್ವ, ಇದು ಶತ್ರು, ಇದು ಶತ್ರು, ನನ್ನ ಕಾಡಾಕಂತ ಜೋಡ್ ಆಗೇತಿದು. ಆ ಮುದುಕಿದ್ ಮಾಡುಗುಟ್ಲೆ ಸಾಕಾಗಿ ಹೋಗೈತ್ ನನಗ, ಮತ್ತಿಕಿನ್ ತಂದು ಜೋಡ್ ಮಾಡ್ಯಾನೀಗ. ಇನ್ನ ಏನೇನ್ ಕಾದೈತೆ ಏನ ಜಯಕ್ಕ, ಏನ್ ಮಾಡ್ತಿ ನೀನ?
ಹೇ ಹೌದನ ಶಿಲ್ಪವ, ಚಲೋ ಆತ್ ಬಿಡು. ನಿಮ್ಮ ಅಣ್ಣ ಮತ್ತ ಕರೆಕ್ಟಾಗಿ ಹೇಳ್ಯಾನು. ಹ್ಞೂ ಅತ್ತಿಯಾರನ್ನ ಕಳ್ಸಾಕ ನಮಗೂ ಮನಸ್ಸಿದ್ದಿದ್ದಿಲ್ವಾ, ನೀ ಬಂದ ಚಲೋ ಮಾಡಿದಿ. ಹ್ಮ್ ಇಬ್ರು ಜೊತೆಗೆ ಇಲ್ಲೇ ಇದ್ ಬಿಡ್ರಿ, ನಮ್ಮ ಜೊತೆನೂ ಇದ್ದಂಗ ಆಕತೆ, ನಿನಗೂ ಅವನ ಜೊತೆನೂ ಇದ್ದಂಗ ಆಕತೆ, ಹೌದಿಲ್ಲ? ಚಲೋ ಮಾಡಿದಿ ನೋಡ್ ಬಂದ. ನೀ ಬಂದಿದ್ದಕ್ಕ ಭಾಳ ಖುಷಿ ಆತ್ ನನಗ.
ಅಲ್ವಾ ತಂಗ್ಯವ, ಇಲ್ಲೇ ನಿಂದಿರ್ತೀಯನ ಹಿತ್ತಲ್ದಾಗ? ಬಾ ಒಳಗ್ ಹೋಗುನು, ಅವ್ವ ಕಾಯ್ತಿರ್ತಾಳಲ್ಲಿ. ಬಾ ಬಾ ಲಗುನ ಬಾ. ಜಯ್ಯೆ ತಗೋಲೆ ಅದನ್ ಬ್ಯಾಗ್ ತಂಗ್ಯವನ್ ಕೈಯಾಂದು. ಪಾಪ ಎಟ್ ವಜ್ಜೈತೆ ಏನ, ಆಗಳಿಂದ ಆಕೆ ಹಿಡ್ಕೊಂಡ್ ನಿಂತಾಳು. ಅಲ್ಲೇ ಬಸ್ನ್ಯಾಗುನು ಆಕೆ ಹಿಡ್ಕೊಂಡ್ ಬಂದಾಳ. ತಗೋ ಅದನ್ ಬ್ಯಾಗ್, ತಗೊಂಡ ಒಳಗ್ ಬಾ. ಈ ಕೆಂಪದೊಂದ್ ತಗೋ, ಅದನ್ನೊಂದ್ ತಗೋ. ಹ್ಮ್, ತಂಗ್ಯವ ಬಾರ್ವಾ, ನೀ ಒಳಗ್ ಹೋಗುನ್ ಬಾ.
ಅಯ್ಯೋ ಇರಲ್ ಬಿಡಣ್ಣ, ಇದೇನು ವಜ್ಜಿಲ್ಲ, ನಾ ಹಿಡ್ಕೊಂಡ್ ಬರ್ತಾನೆ ಬಿಡು ಒಳಗ. ಇಲ್ಲಿ ಮಟನ ತಂದನಂತ ಇನ್ನು ಒಳಗ್ ತರಾಕ ಏನು ವಜ್ಜಕತಿ, ಇರ್ಲಿ ಬಿಡು, ನಾ ತಗೊಂಡ್ ವೈನಿ ಇರ್ಲಿ ಬಾ, ನಾ ತಗೊಂಡ್ ಬರ್ತಾನಂತ.
ಅಯ್ಯೋ ತಂಗ್ಯವ ಕೋಡು ನೀನು, ಅದೇನ್ ವಜ್ಜೈತಿ ವಜ್ಜಿಲ್ಲ ಅಂತ ನೀನ ಹೇಳಾಕತ್ತಿ. ಇಲ್ಲಿ ಇಲ್ಲಿಂದ್ರ ಒಳಗ್ ತರಾಕ ಎಟ್ ವಜ್ಜಕತಿ. ಜೈ ತಗೋ ತಗೋ ಬ್ಯಾಗ್ ತಗೋದನ್.
ಆ ಹ್ಞೂ ತಗೋತೇನೆ ತಗೋತೇನೆ. ಹ್ಮ್ ಕೊಡುವ ಶಿಲ್ಪ, ಕೊಡ್ ಕೊಡ, ಏನು ವಜ್ಜಿಲ್ಲ ಅಂತಿ, ಕೊಡ ನಾ ತಗೊಂಡ್ ಕೊಡ. ನಡಿ ನೀ ಒಳಗ್ ನಡಿ. ಹ್ಮ್ ಆತ್ ತಗೋ ಇನ್ ಹಂಗಾರ.
ಹಾ ಬಾ ತಂಗ್ಯವ ಬಾ ಒಳಗ್ ಬಾ. ಅವ್ವ ಕಾಯ್ತಿರ್ತಾಳು, ಆಕಿಗೆ ಹೇಳಿಲ್ಲ ನಾನು ತಂಗ್ಯವ ಬರಾಕತ್ತಾಳ ಅಂತ ಹೇಳಿ. ಹ್ಞೂ ನಿನ್ ನೋಡಿದ್ ಗುಟ್ಲೆ ನೋಡೀಗ ಎಷ್ಟು ಖುಷಿ ಆಕಾಳ ಅಂತೇಳಿ. ಬಾ ಬಾ ಒಳಗ್ ಹೋಗುನ್ ಬಾ.
ಹೌದನೇ, ನಾವು ಹೇಳಿಲ್ಲ ನೀನು, ಚಲೋ ಆತ ಬಾ. ಈಗ ನೋಡು, ನಾನು ನೋಡಿದ್ ಗುಟ್ಲಿ ಅಯ್ಯೋಯ್ಯೋ ಶಿಲ್ಪವ ಯಾವಾಗ ಬಂದೆ ಅಂತೇಳಿ ಜಗ್ಗ ಖುಷಿ ಆಕಾಳ. ಬಂಗಾರ ಒಳಗ್ ಹೋಗುನ್ ಬಾ.
ಯವ್ವಾ ಯವ್ವಾ ಬೇ ಎಲ್ಲದಿ, ಯಾರ್ ಬಂದಾರ ನೋಡಿ ಇಲ್ಲಿ.
ಈ ಯಾರು ಬಂದಾರ ಹೇಳಿಲ್ಲಂತ ಬಾಂಡ್ಲಿ ತಲಿ, ನೀ ಮಾಡೋದು ಒಂದೊಂದಲ್ಲ ನೋಡು, ಒಂದೊಂದಲ್ಲ. ನನಗಿನ್ನ ಏನ್ ನಿಗ್ರಹ ಹಾಕ್ತಿದ್ಯಾ ನೀನು? ನಾಟಕ ನೋಡು ಎಟ್ಟು ಮಾಡ್ತಾನು, ನನಗೂ ಗೊತ್ತೇ ಇದ್ದಿದ್ದಿಲ್ಲ ನಮ್ಮ ತಂಗಿ ಬರುದಂತ. ಎಲ್ಲ ಪಿಲ್ಯಾನ್ ಮಾಡಿ ಕರ್ಸಿದ್ದ ಅವ, ಮತ್ತ ನನ್ನ ಮುಂದೆ ನಾಟಕ ಮಾಡ್ತಾನ. ಈಕಿ ನೋಡು ಮೂರು ಬ್ಯಾಗ್ ಹೊತ್ಕೊಂಡ್ ಬಂದಾಳು, ಅಟ್ಟು ಅರಿಬೆ ಅಂತು. ಎಷ್ಟು ದಿನ ಇರ್ತಾಳ ಏನು, ಬಾಯಿ ಮಾತಿಗೆ ಇಪ್ಪತ್ತು ದಿನ ಅಂತಾಳು, ಎಷ್ಟು ದಿನ ಇರ್ತಾಳು ಏನು, ನನಗಿನ್ನ ಏನೇ ನಿಗ್ರಹ ಕೊಡ್ತಾವ ಯವ್ವ. ಇಟ್ಟು ದಿನ ಇವ್ರ ಒಂದೊಂದ ಕೇಳೋದಾಗಿತ್ತು, ಈಗ ಮಗಳು ಕೂಡ ನಡಿ ಆಕಿ ಜೊತೆ. ಇನ್ನು ತಾಯಿ ಮಗಳು ಕೂಡಿ ನನ್ನ ನಿಗ್ರಸ್ ನೀರು ಹೊಯ್ತಾನ ನೋಡಿ ಯವ್ವ. ನನ್ನೇನು ಕುಂತು ಕೊಡ್ತಾವ ಇಲ್ಲ ಇವು, ಇನ್ನ ಏನೇನು ಕಾದೈತೆ ಏನು ಯಾರಿಗ್ ಗೊತ್ತ ಯವ್ವ. ನನಗ್ ಬರಾಕತ್ತಿದ್ದ ಸಿಟ್ಟಿಗೆ ಮತ್ತಿಗೆ ಬಾಂಡ್ಲಿ ತಲಿ ತಲಿ ಒಡೆದ್ ಬಿಡ್ಲಿ ಅನ್ನಿಸ್ತತಿ. ನಾನು ಗಂಡನು ನೋಡ್ಬಾರ್ದು ಹಂಗ ಮಾಡ್ಲಿ ಅನ್ಸಾಕತ್ತತಿ, ಆದ್ರೂ ಏನು ಮಾಡಾಕ ಆಗುದಿಲ್ಲ. ಜಯಕ್ಕ ಕೂಲ್ ಕೂಲ್, ಜಯಕ್ಕ ಕೂಲ್ ಕೂಲ್. ಜಯ ಅವ್ರೇ, ಈಕೆ ಯಾವೆ ಹ್ಮ್ ಬಾಡಿಗೆ ಮನಿ ಭವ್ಯನ? ಹಾ ಬರ್ರಿ ಬಾಡಿಗೆ ಮನಿ ಭವ್ಯ ಅವ್ರ. ಜಯ ಅವ್ರೆ, ಏನ್ರಿ ಇದು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬ್ಯಾಗ್ ಹೊತ್ಕೊಂಡು ನಿಂತೀರಿ? ಊರಿಗೆ ಹೋಗಾತೀರೇನ್ರಿ? ಹೌದನ್ರಿ, ತವ್ರ ಮನಿಗೆ ಹೋಗಾತಿರೋ ಮತ್ತೆ ಎಲ್ಲರ ಹೋಗಾತಿರೋ, ಯಾವ ಊರಿಗೆ ಹೋಗಾತೀರಿ? ನನಗನ್ಸಿದ ಮಟ್ಟಿಗೆ ನೀವು ತವ್ರ ಮನೆಗೆ ಹೋಗಾತಿರ್ಬೋದ್ರಿ. ಹಾ ಇರ್ಬೋದ್ರಿ ಇರ್ಬೋದ, ಹೋಗ್ ಬರ್ರಿ ಹೋಗ್ ಬರ್ರಿ. ಹಾ ತವ್ರ ಮನೆಗೆ ಹೋಗುದಂದ್ರೆ ದೊಡ್ಡ ಖುಷಿ ಅಲ್ರಿ ಹೆಣ್ಮಕ್ಳಿಗೆ. ನೀವು ಈಗ ಹೊಂಟಿರನ್ರಿ, ಹೋಗ್ ಬರ್ರಿ, ಆರಾಮ್ ಹೋಗ್ ಬರ್ರಿ. ನೀವು ನಿಮ್ ಮನೆ ಕಡೆ ಏನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಾವೆಲ್ಲ ಅದೇ ತಗೋರಿ ನೋಡ್ಕೋತೀವಿ. ಅಮ್ಮಾರಿಗೆ ಮತ್ತ ನಿಮ್ಮ ಹಸ್ಬೆಂಡಿಗೆ ನಾವು ಊಟ ಅದೆಲ್ಲ ಕೊಡ್ತೇನೆ ತಗೋರಿ. ಬೆಳಿಗ್ಗೆ ನಾಷ್ಟಾ ಕೊಡ್ತೇನ್ರಿ, ಮಧ್ಯಾಹ್ನ ಊಟ ಕೊಡ್ತೇನ್ರಿ, ರಾತ್ರಿ ಊಟ ಕೊಡ್ತೇನ್ರಿ. ನೀವು ಅಡ್ಗಿ ಬಗ್ಗೆ ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಾವ್ ಅದೇ ತಗೋರಿ ನೋಡ್ಕೋತೇವಿ. ಎಷ್ಟು ದಿನ ಇರಾಕ್ ಹೊಂಟಿರಿ? ನನಗ ಅನ್ಸಿದ ಮಟ್ಟಿಗೆ ಈ ಬ್ಯಾಗ್ ಎಲ್ಲ ನೋಡಿದ್ರ ಒಂದ್ ಹದಿನೈದು ದಿನ ಇರ್ಬೋದ್ರಿ ನೀವು. ಹಾ ಇದ್ ಬರ್ರಿ, ಚಿಂತೆ ಬಿಡ್ರಿ ನೀವು ಈ ಕಡೆ, ಇಲ್ಲೆಲ್ಲ ನಾವು ಮ್ಯಾನೇಜ್ ಮಾಡ್ಕೋತೇವೆ ತಗೋರಿ. ಪಾಪ ನಿಮ್ಮ ಅಮ್ಮಾರು ಅಂದ್ರೆ ನಿಮ್ಮ ಅತ್ತಿಯಾರು ಅವರು ಬಾಳ್ ಒಳ್ಳೆಯವ್ರದಾರಿ, ಮತ್ತೆ ನಿಮ್ಮ ಹಸ್ಬೆಂಡು ಅವರು ಬಾಳ್ ಒಳ್ಳೆಯವ್ರದಾರ ಒಳ್ಳೆಯವ್ರದಾರಿ, ಅವರೆಲ್ಲ ಮಾಡ್ಕೋತಾರ ತಗೋರಿ. ಅಡಿಗೆ ಅಂತೂ ನಾ ಕೊಡ್ತೇನ್ರಿ, ಉಳಿದಿದ್ದವರೆಲ್ಲ ಮಾಡ್ಕೋತಾರ ತಗೋರಿ. ನೀವು ಆರಾಮ್ ಹದಿನೈದು ದಿನ ಫಿಫ್ಟೀನ್ ಡೇಸ್ ಏನ್ ಚಿಂತೆ ಬಿಟ್ಟು ಆರಾಮ್ ಇದ್ ಬರ್ರಿ ತವ್ರ ಮನಿ ಒಳಗ.
ಬಸ್ ಹೋಗಿರ್ಬೇಕು ನೋಡ್ರಿ, ಈಗ ಒಂದ್ ಬಸ್ ಐತಲ್ರಿ, ಅಂದ್ರ ಹೊಂಟಿದ್ರಿ ಎಲ್ಲಾರು ಬಸ್ ಸ್ಟ್ಯಾಂಡ್ ಕಡೆ ಬಸ್ ಐತಿ ಬಸ್ ಐತಿ ಅಂತೇಳಿ ಅದಕ್ಕೆ ಹೇಳಿದಾರೆ. ಕೊಡ್ರಿ ಇಲ್ಲೊಂದ್ ಬ್ಯಾಗ್ ಬೇಕಂದ್ರ ನಾ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ಮಟ್ಟ ಬಂದು ಕೊಡ್ತೇನಂತ ನಿಮಗೆ. ಕೊಡ್ರಿ ಬ್ಯಾಗ್ ಕೊಡ್ರಿ, ನೀವು ಆರಾಮ ಫಿಫ್ಟೀನ್ ಡೇಸ್ ಇದ್ ಬರ್ರಿ, ಹೋಗ್ ಬರ್ರಿ, ಕೊಡ್ರಿ ಬ್ಯಾಗ್ ಕೊಡ್ರಿ, ಹಿಡ್ಕೋತೇನೆ ನಾನು.
ಈಗ ಬೇಕು ನನ್ನ ಕಳ್ಸೋದ್ರಾಗ ಇರ್ತಾಳಿಕಿ. ನಾ ಎಲ್ಲಾರ ಹೋದ್ರಿಕಿ ದೊಡ್ಡ ಖುಷಿ ನೋಡು. ಅದು ಏನೈತೆ ಏನ ನನಗೆ ಮತ್ತೆ ಬ್ಯಾರಿನ ಬರ್ತತಿ ಬಾಯಿಗೆ, ಹೋಲಿ ಬಿಡು. ಹ್ಞೂ ಹೋಗ್ಬರ್ರಿ ಹೋಗ್ಬರ್ರಿ ಅಂತ ನಂದ ನನಗೆ ರಗಡೆ ಆಗೈತಿ ಇಲ್ಲಿ. ಎಲ್ಲಿ ಹೋಗೋದ, ಎಲ್ಲಿ ಹೋಗಂಗಿಲ್ಲ, ಮನಿ ಬಿಟ್ಟು ಹೆಜ್ಜೆ ಹೊರಗೆ ಇಡಂಗಿಲ್ಲ. ಈ ಮನ್ಯಾಗ ಬಿದ್ದು ಸಾಯುದ್ ನಾನು. ಈ ನಾವು ಆ ಮಗಳು ಮಗ ಮೂರು ಮಂದಿ ಕೂಡಿ ನನ್ನ ಕುಂದ್ರಾಕ್ ಪುರ್ಸೊತ್ ಕೊಟ್ರು. ಹ್ಮ್, ಕೇಳು ಈಗ ಮತ್ತೆ ತವ್ರ ಮನೆಗೆ ಹೋಗ್ಬೇಕಂತ. ಈಗ ಇದು ಏನಿದೆ ನನ್ನ ಮಾತಾಡಕ್ ಬಿಡುವಲ್ ನೋಡ, ತಾನ ವಟ ವಟ ಅಂತತಿ.
ಯಾಕ್ರಿ ಏನಾತ ಜಯ ಅವ್ರ ನೋಡ್ಕೊಂತ ನಿಂತ್ರಲ್ಲ? ಅಲ್ಲ ಬಸ್ ಹೊಕ್ಕತಿ, ಅದು ತಪ್ಪಿದ್ರೆ ಮತ್ತೆ ಲೇಟ್ ಆಕತ್ರಿ ನಿಮ್ಗೆ ತವ್ರ ಮನಿಗೆ ಹೋಗಾಕ, ಅದಕ್ಕೆ ಹೇಳಿದ್ರಿ ನಾನು.
ಅಯ್ಯೋ ಬಾಡಿಗೆ ಮನಿ ಭವ್ಯ ಅವ್ರ, ಯಾ ತವ್ರ ಮನಿಗೂ ಹೋಗುದಿಲ್ಲ, ಗಂಡು ಮನಿಗೂ ಹೋಗುದಿಲ್ಲ, ಎಲ್ಲಿ ಇಲ್ರಿ. ಈ ಬ್ಯಾಗು ನನ್ನ ಅಲ್ರಿ, ನಾ ಎಲ್ಲಿ ಹೊಂಟಿಲ್ಲ.
ಹೌದನ್ರಿ? ಮತ್ ಯಾರು ರೀ ಬ್ಯಾಗ್? ಅಯ್ಯೋ ಅಮ್ಮಾರ್ ಊರಿಗೆ ಹೊಂಟ್ರನ್ರಿ? ಅಯ್ಯಯ್ಯೋ ಕಳಿಸ್ಬೇಡ್ರಿ ಅಮ್ಮಾರ್ನ ಊರಿಗೆ. ಅಲ್ರಿ ಅವ್ರು ಇನ್ನೂ ಬಂದ್ ಪಾಪ ಹದಿನೈದು ದಿನಾನು ಆಗಿಲ್ರಿ, ಹದಿನೈದು ದಿನ ಆಗಿರ್ಬೋದ್ರಿ. ಕಳಿಸ್ಬೇಡ್ರಿ ಅಮ್ಮಾರ್ನ, ಇಲ್ಲೇ ಇರ್ಲ್ರಿ ಅವ್ರ.
ಅಯ್ಯೋ ಬಾಡಿಗೆ ಮನಿ ಭವ್ಯ ಅವ್ರ, ಹೇಳುದ್ ಕೇಳ್ರಿ. ಅಮ್ಮಾರು ಹೊಂಟಿಲ್ಲ, ನಾನು ಹೊಂಟಿಲ್ಲ, ನನ್ನ ಗಂಡು ಹೊಂಟಿಲ್ಲ, ಯಾರು ಎಲ್ಲಿ ಹೊಂಟಿಲ್ರಿ. ಈ ಬ್ಯಾಗ್ ನನ್ನ ನಾದ್ನಿವ್ರಿ ಇವು. ಹ್ಞೂ ಬಂದಾಳ್ರಿ ಇವತ್ತೆ ಊರಿಂತ್ರ, ಈಗ ಊರಿಂತ್ರ ಬಂದ್ರಿ, ಒಳಗೆ ಹೋಗ್ಯಾಳ್ರಿ. ನಾನು ಬ್ಯಾಗ್ ತಗೊಂಡು ಒಳಗೆ ಹೊಂಟಿದ್ನಿ ರೀ, ಅಷ್ಟ್ರಾಗ ನೀವು ಬಂದ್ರಿ. ನಾ ಎಲ್ಲಿ ಹೊಂಟಿಲ್ರಿ, ನಮ್ಮ ನಾದ್ನಿವ್ ಇವು ಬ್ಯಾಗ್.
ಓ ಹೌದನ್ರಿ? ಓ ಹೊಸ ಎಂಟ್ರಿ ಏನ್ರಿ ಹಂಗಾರ ನಿಮ್ಮ ಮನೆಗೆ? ಏ ಚಲೋ ಆತ್ರಿ, ಚಲೋ ಆತು. ಅಯ್ಯೋ ನಂಗೆ ಜನ ಎಷ್ಟ್ ಇರ್ತಾರ ಅಷ್ಟು ಖುಷಿ ಆಕತ್ ನೋಡ್ರಿ, ಭಾಳಷ್ಟು ಜನ ಇರ್ಬೇಕ್ರಿ ಅಂದ್ರ ಖುಷಿ ಆಕತ್ರಿ. ಹ್ಮ್ ನಿಮ್ಮ ಮನ್ಯಾಗ ನೀವು ಮೂರ ಜನ ಇದ್ರಿ, ಮತ್ತೆ ಈಗ ಅವ್ರೊಬ್ರು ಬಂದ್ರಲ್ರಿ ಹೊಸ ಎಂಟ್ರಿ ಅವ್ರು, ನಾಲ್ಕು ಜನ ಆದ್ರೇನ್ರಿ ನೀವು?
ಇದೆಲ್ಲಿದೈತ್ಲೆ ಇದು ಬಾಡಿಗೆ ಮನಿ ಭವ್ಯ? ಇದಕ್ಕೇನಿದಕ್ಕೆ ಅರ್ಥದು ಆಕತ್ತಿಲ್ಲ ಇದಕ್ಕೆ. ನಾ ಎದಕ್ ಬರ್ತಾರ ಮನಿಗೆ ಮಂದಿ ಅಂತನಿ, ಇದು ಮತ್ತೆ ಜನ ಎಟ್ಟಿರ್ತಾರ ಅಷ್ಟು ಖುಷಿ ಆಕತ್ರಿ ಅಂತ. ಹ್ಞೂ ಈಕಿ ಮನಿಗೆ ಬಂದಿಲ್ಲಲ್ಲ ಜನ, ಮಂದಿ ಮನಿಗೆ ಬಂದ್ರೆ ಈಕಿ ಖುಷಿ ಆಗೋದೇನು ಬಿಟ್ಟಿತ್ತು. ಮಾಡಾಕಿ ನಾ ಇಲ್ಲಿ ಅವ್ರ ಕೈಯಾಗ ಸಾಯಾಕಿ ಈಕಿ ಖುಷಿ ಆಗೈತಂತ. ಈಕಿ ಒಂದ ಗೂಗಿಗತಿ ಅದಾಳಲ್ಲಿಕಿ, ಅದಕ್ಕೆ ಮಾಡ್ತಾಳಿಕಿ. ಈಕಿಗೆ ಅತ್ತಿ ಮಾವ ನಾದ್ನಿ ಅವರು ಇವರು ಬಾವ ಬಾಮೈದ ತಮ್ಮ ತಂಗಿ ಅಂತೇಳಿ ಅಟ್ರು ಕುಡಿಕಿ ಮನ್ಯಾಗ ಇದ್ದಿದ್ರ ಗೊತ್ತಾಕಿತ್ತು ಈಕಿಗೆ. ಮಾಡಿ ಹಾಕುದು, ಅವ್ರ ಅರ್ಬಿ ಒಗಿದು, ಬಾಂಡೆ ತಿಕ್ಕುದು, ಅವ್ರ ಕೈಯಾಗೆಲ್ಲ ಓಡಾಡಿ ಕೆಲಸ ಮಾಡೋದು ಮಾಡಿದ್ರ ಗೊತ್ತಾಕಿತ್ತು ಈಕಿಗೆ. ಅದೊಂದು ಗಂಡ ಇದೊಂದು ಹೆಂಡತಿ ಎರಡ ಅದಾವ ಇವು. ಅದು ಮುಂಜಾನೆ ಹೋತಂದ್ರ ಸಂಜೆಗೆ ಬರ್ತತಿ. ಚನ್ನೆ ಮಠ ಈಕಿದ ಒಬ್ಬಕಿದ ಮತ್ತೆ ಕಾರ್ಬಾರ, ಅದಕ್ಕೆ ಮಾತಾಡ್ತಾಳಿಕಿ ಮಂದಿದ್ದಟ್ಟು ಖುಷಿ ಅಂತೇಳಿ ಎಲ್ಲಾರ್ದು ಮಾಡಿದ್ರಾಗೆ ಗೊತ್ತದ.
ಜಯ ಅವ್ರ ಏನಾರ ಅಂದ್ರೇನ್ರಿ?
ಆ ಬಾಡ್ಗಿ ಮನಿ ಭವ್ಯವ್ರೆ, ಏನಿಲ್ರಿಪ್ಪ, ಏನು ಅಂದಿಲ್ಲ. ಹ್ಞೂ ಹೌದ್ರಿ, ಮಂದಿ ಇದ್ದಟ್ಟು ಖುಷಿ ರೀ, ಜನ ಭಾಳ ಇಟ್ಟಿದ್ರ ಖುಷಿ ಆಕತ್ರಿ. ಹ್ಞೂ ಆತ್ ತಗೋರಿ, ಹ್ಞೂ ಹೊಕ್ಕನ್ರಿ ನಾನು. ನಮ್ಮ ನಾದ್ನಿ ಈಗ ಬಂದಾಳ್ರಿ, ಚಾದು ಕಾಸು ಕೊಡ್ಬೇಕು, ಹೊಕ್ಕನ್ ತಗೋರಿ ಒಳಗೆ.
ಹಾ ಆತ್ರಿ ಜಯ ಅವ್ರ, ನಾನು ಒಂದ್ ಸ್ವಲ್ಪ ಅರಿಬಿ ಒಗಿ ಅದಾವ್ರಿ, ಅವನ ಒಗದ್ ಹಾಕಿ ಒಣಗಿ ಹಾಕಿದ್ನಂದ್ರ ಮುಗೀತ್ ನೋಡ್ರಿ ಕೆಲಸ. ಉಳ್ದಿದ್ದೆಲ್ಲ ಕೆಲಸ ಆಗೈತ್ರಿ. ಆಮೇಲೆ ಬರ್ತೇನೆ ತಗೋರಿ, ಅರ್ಬಿ ಒಗದ್ ಹಾಕಿ ಆಮೇಲೆ ಬರ್ತೇನೆ ತಗೋರಿ ನಿಮ್ಮ ಮನಿ ಕಡೆ ಹೊಕ್ಕೇನ್ರಿ ನಾನು.
ಈ ಆಮೇಲೆ ಬರ್ತಾನಂತ. ಹ್ಞೂ ಬಾ ನೀನು, ಯಾರ್ಯಾರಿಗೆ ಬರ್ಬೇಕ ಅನಸ್ತತಿ ಬಂದ್ ಬಿಡ್ರಿ ಎಲ್ಲಾರು ಬರ್ರಿ, ನಮ್ಮ ಮನಿ ಒಂದೇ ಐತಿ, ಎಲ್ಲಾರು ಬರ್ರಿ ನಮ್ಮ ಮನಿಗೆನ.
ಜಯಿ ಬಂದೇನ್ಲೇ ಹಿತ್ತಲ್ದಾಗಿನ ಏನ್ ಮಾಡಾಕತ್ತಿ? ಚಾ ಕಾಸ್ ಬಾ ತಂಗ್ಯಾವಾಗ.
ಈ ತಂಗ್ಯಾವ ಚಾ ಕಾಸದ ತನಗೇನಾಗತ್ತೆ ಕೈಗೆ ಚಲೋ ಆತ್ ನೋಡಿನ. ಇವ ಸೀಮಿಗಿಲ್ಲದ ಅಣ್ಣಯ್ಯ, ಆಕೆ ಸೀಮಿಗಿಲ್ಲ ತಂಗ್ಯವ, ಅಣ್ಣಯ್ಯ ತಂಗ್ಯವ ಅಂತ ನಿಂತ್ರ ನನಗ ಬರ್ತಾರ ಸಿಟ್ಟಿಗೆ. ಮತ್ತೆ ಈ ಬಾಂಡ್ಲಿ ತಲೆ ಏನ್ ಮಾಡ್ಲಿ ಅನ್ನಿಸ್ತತಿ, ಆದ್ರೂ ಏನು ಮಾಡಕ್ಕಾಗುಲ್ಲ. ಜಯಕ್ಕ ಕೂಲ್ ಕೂಲ್, ಜಯಕ್ಕ ಕೂಲ್ ಕೂಲ್.
ಜಯಿ ಅದಿಯನ ಬಂದೇನ?
ಹ್ಞೂ ಅದನಿ, ಎಲ್ಲಿ ಹೋಗಿಲ್ಲ ಸುಡ್ಗಾಡಕ್ ಅದನಿ. ಹಾ ಬನ್ನಿ ಬರಾಕತ್ತನಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.